ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ಸೊ ತಾಳಗೊಪ್ಪಗೆ ಬಂದಿದ್ದು ಬ್ಲಾಗ್ನ ನಾನು ಅಪ್ಡೇಟ್ ಮಾಡಿದ್ದೀನಿ. ಸೊ ಯಾವ ರೀತಿ ಬಂದ್ವಿ ಅಂತ. ನೇಚರ್ ಅಂತೂ ಅಲ್ಟಿಮೇಟ್ ಬ್ಯೂಟಿಫುಲ್ ಆಗಿತ್ತು ಹೇಳಬೇಕು ಅಂದರೆ. ಒಬ್ಬರು ಫೇಸು ಇನ್ನೊಬ್ಬರಿಗೆ ಕಾಣ್ತಾ ಇರಲಿಲ್ಲ, ಅಷ್ಟು ಹಿಮ, ಅಂದರೆ ತುಂಬ ಹಿಮ ಇತ್ತು. ಕಂಪೇರ್ ಮಾಡಿದ್ರೆ ಬ್ಯಾಂಗ್ಳೂರೇ ತುಂಬ ಚಳಿ ಅಂತ ಅನ್ಬೋದು. ಇಲ್ಲಿ ಹಿಮ ಬಿದ್ರೂ ಫುಲ್ಲು ಸೆಕೆ ಇದೆ. ನಾನು ಲಾಸ್ಟ್ ವ್ಲಾಗಲ್ಲಿ ಹಾಕಿರೋದನ್ನು ನೀವೇ ನೋಡಿದ್ದೀರಾ ಅಂದ್ಕೊತೀನಿ. ಸೊ ತಾಳಗೊಪ್ಪಗೆ ಬಂದಮೇಲೆ ನಾವು ಯಾವ ದೇವಸ್ಥಾನಕ್ಕೆ ಹೋದ್ವಿ, ಹೇಗೆಲ್ಲ ಅವತ್ತಿನ ದಿನ ಜರ್ನಿ ಆಗಿತ್ತು ಅಂತ ನಾನು ಡೀಟೇಲಾಗಿ ವಿಡಿಯೋ ಹಾಕ್ತೀನಿ. ಮತ್ತು ನಾನು ಆ ದೇವಸ್ಥಾನದ ಪ್ರತೀತಿಗಳನ್ನ ಮತ್ತು ಅದರ ವಿಶೇಷತೆಯನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಅಲ್ಲಿನ ಅರ್ಚಕರು ನಮಗೆಲ್ಲ ಫುಲ್ ಡೀಟೇಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವರು ಹೇಳಿದ್ದನ್ನು ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಇಷ್ಟ ಇದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ ಹಾಗೆ. ಆ್ಯಂಡ್ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ, ತುಂಬ ಚೆನ್ನಾಗಿದೆ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಗತ್ತೆ ಅಂತಲೇ ನಾನು ಭಾವಿಸ್ತೀನಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದ್ರಿಂದ ಫಸ್ಟು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೋಡ್ತಾ ಇದ್ದೀರಾ ಸ್ನೋಫಾಲ್ ಯಾವ ರೀತಿ ಆಗ್ತಿದೆ ಅಂತ. ಸೊ ಇದು ಶಿವಮೊಗ್ಗದಿಂದ ತಾಳಗೊಪ್ಪ ಹೋಗೋ ಮಾರ್ಗದಲ್ಲಿ ಈ ನಮಗೆ ಸೀನು ನಮಗೆ ಸಿಕ್ಕಿದ್ದು. ಆದಷ್ಟು ನಾನು ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ನೋಡ್ತಾ ಇದ್ರಲ್ಲ ಎಷ್ಟು ಸ್ನೋ ಇದೆ ಅಂತ. ನನಗೆ ಕೊನೆಗೂ ಅನಿಸಿದ್ದು ಒಂದೇ, ಶಿವಮೊಗ್ಗದಲ್ಲಿರೋರು ಪುಣ್ಯವಂತರು. ಇಷ್ಟು ಮಾತ್ರ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದು ಒಂಥರ ಸ್ವರ್ಗನೇ ಹೇಳಬೇಕು ಅಂದರೆ, ರಿಯಲ್ ಎಕ್ಸ್ಪೀರಿಯೆನ್ಸ್ ನೋಡಿದ್ರೆ ಅದು ಸ್ವರ್ಗನೇ ನಿಜ ಹೇಳಬೇಕು ಅಂದರೆ ನಮಗೆ. ಸೊ ಅಂತೂ ಇಂತೂ ತಾಳಗೊಪ್ಪಗೆ ರೀಚ್ ಆದ್ವಿ. ಇಲ್ಲಿ ನಾಯಿ ನೋಡ್ತಾ ಇದ್ದೀರಲ್ಲ, ಕ್ಯಾಪ್ ಬಿಚ್ಚೋದಕ್ಕೆ ಏನು ಹರಸಾಹಸ ಮಾಡ್ತಿದೆ ಅಂತ. ಅದು ನೀರು ಕುಡಿಯೋದಕ್ಕೇನೋ ಕ್ಯಾಪ್ ಬಿಚ್ತಿತ್ತು. ತಾಳಗೊಪ್ಪಗೆ ಹೋದ್ಮೇಲೆ 2 ಕಾಫಿ 1 ಬಿಸ್ಕೆಟ್ ತಿನ್ಬಿಟ್ಟು ಪ್ರಯಾಣ ಸ್ಟಾರ್ಟ್ ಮಾಡಿದ್ವಿ. ಸೊ ತಾಳಗೊಪ್ಪಯಿಂದ ನಾವು ಬಳೆ ಪದ್ಮಾವತಿಗೆ ಹೋಗಬೇಕಿತ್ತು. ಹಾಗಾಗಿ ಇಲ್ಲಿ ತುಂಬ ಜನನೇ ನಿಂತಿದ್ರು. ಫಸ್ಟು ನಾವು ಕ್ಯಾಬ್ನ ಕೇಳಿದ್ವಿ, ಆಟೋನ ಕೇಳಿದ್ವಿ, ಎಲ್ಲ ತುಂಬಾ ಎಕ್ಸ್ಪೆನ್ಸಿವ್ ಅಂತ ಅನ್ನಿಸ್ತು. ಹಾಗಾಗಿ ನಾವು ಬಸ್ಗೆ, ಅವರು ಹೇಳಿದ್ರು ಅಲ್ಲಿರೋರು, ಬಸ್ ಬರುತ್ತೆ ಇನ್ನೇನು ಆಲ್ಮೋಸ್ಟು ಅಂದರೆ ದೇವಸ್ಥಾನದ ಹತ್ರನೇ ಹೋಗುತ್ತೆ ಅದು ಅಂತ ಹೇಳಿದ್ರು. ಹಾಗಾಗಿ ಆ ಬಸ್ಗೆ ವೆಯ್ಟ್ ಮಾಡಿ ನಾವು ಮುಂದುವರ್ಸಿದ್ವಿ ನಮ್ಮ ಪ್ರಯಾಣನ. ನಾವು ಬಸ್ ಸ್ಟಾಪ್ ಹತ್ರನೇ ಈ ದೇವಸ್ಥಾನ ಇರೋದ್ರಿಂದ ನಮಗೆ ಅಷ್ಟೊಂದು ದೂರ ಅನಿಸಿಲ್ಲ. ಸೊ ಇಲ್ಲೇ ದೇವಸ್ಥಾನದ ಹತ್ರನೇ ಬಸ್ ಸ್ಟಾಪ್ ಇರೋದ್ರಿಂದ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೊಂಡು ಹೋದರೆ ಬಳೆ ಪದ್ಮಾವತಿ ದೇವಸ್ಥಾನ ಸಿಗುತ್ತೆ. ಇಲ್ಲಿಂದ ನಮಗೆ ವಾಕಬಲ್ ಡಿಸ್ಟೆನ್ಸು. ಸೊ ಎಲ್ಲರೂ ಎಷ್ಟು ಜನ ಬೆಳಗ್ಗೆನೇ ಹೋಗ್ತಾಯಿದ್ದಾರೆ ನೋಡಿ. ಸೊ ನಾವು ಹಾಗೆ ಹೊರಟ್ವಿ. ಯಾವುದೋ ಐಡಿಯಾ ಇಲ್ಲ ನಮಗೆ, ಫಸ್ಟ್ ಟೈಮ್ ಅಲ್ಲಿ ಹೋಗಿರೋದ್ರಿಂದ ನಮ್ಗೆ ಯಾವುದೇ ರೀತಿ ಐಡಿಯಾ ಇಲ್ಲ ನೋಡಿ. ಅಲ್ಲೇ ದೇವಸ್ಥಾನ ಕಾಣ್ತಿದೆಯಲ್ಲ, ಅದೇ ದೇವಸ್ಥಾನ. ಸೊ ಯಾವ ರೀತಿ ರೂಮ್ ಮಾಡೋದು ಏನು ಅಂತ ನಮ್ಗೆ ಯಾವುದೇ ರೀತಿ ಐಡಿಯಾನೂ ಇಲ್ಲ. ಸೊ ಬ್ಲೈಂಡಾಗಿ ಹೋದ್ವಿ.
ಇಲ್ಲಿ ಫ್ರೆಶಪ್ಗೆ ತುಂಬ ಅಂದರೆ ತುಂಬ ಅನುಕೂಲ ಮಾಡಿದ್ದಾರೆ. ಫ್ರೆಶಪ್ಗಾಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಪ್ರಸಾದ ವ್ಯವಸ್ಥೆ ಆಗಿರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿ ವ್ಯವಸ್ಥೆನ ಮಾಡಿದ್ದಾರೆ. ನಮಗಂತೂ ತುಂಬಾ ಇಷ್ಟ ಆಯಿತು. ಬಳೆ ಪದ್ಮಾವತಿ ದೇವಸ್ಥಾನದ್ದು ಇದು ಆರ್ಚು. ಮೂಲ ದೇವರು ಸಪ್ರೇಟಾಗಿದೆ. ಇದನ್ನು ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡಿರೋದಂತೆ ಇದು. ಈ ದೇವಸ್ಥಾನ ಹೊಸ ದೇವಸ್ಥಾನ. ಮೂಲ ದೇವಸ್ಥಾನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು ಮೂಲ ದೇವಸ್ಥಾನ. ಇಲ್ಲಿ ಅನ್ನಪ್ರಸಾದ, ಸೊ ಫ್ರೆಶ್ ಇಲ್ಲೇ ಫ್ರೆಶ್ ಅಪ್ ಆಗಿ ಅನ್ನಪ್ರಸಾದ ಇಲ್ಲೇ ಇದು ಮಾಡ್ತಾ ಇರ್ತಾರೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಇದು ಮಾಡ್ತಾಯಿದ್ದಾರೆ ಅಂತ. ಸೊ ನಾವು ಅಲ್ಲಿ ಎಲ್ಲ ಫ್ರೆಶ್ ಅಪ್ ಆಗಿ ಸೊ ಮೊದಲು ದೇವ್ರ ದರ್ಶನ ಮಾಡೋಣ ಅಂತ ಅಲ್ಲಿಂದ ಹೊರಟ್ವಿ. ಅದು ಆಫೀಸು. ಸೊ ಅಲ್ಲಿ ನಾವು ಬಳೆಗಳನ್ನ ತಗೊಂಡು ಪದ್ಮಾವತಿಗೆ ಬ್ಯಾಂಗಲ್ಸು ಮತ್ತು ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಅಂತೆ. ಸೊ ನಾವು ಬ್ಯಾಂಗಲ್ಸು ಮತ್ತು ಹೂವು ತೊಗೊಂಡೋದ್ವಿ. ಬೇರೆ ಯಾರಾದರೂ ಹೋದಾಗ ಏನಾದರೂ ಮಾಡಿಸ್ಬೇಕಂದ್ರೆ ಅದು ನಿಮ್ಮಿಷ್ಟ. ಸೊ ಅಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ಬಳೆನೂ ಮತ್ತು ಹೂವು ತೊಗೊಂಡು ನಾವು ಇದು ಮೂಲ ದೇವ್ರಿಗೆ ಬಂದು ಸೊ ಅರ್ಚನೆ ಮಾಡಿಸಿದ್ವಿ. ಇಲ್ಲಿ ನಾವು ಬಳೆ ಕೊಟ್ಟು ಏನೇ ಅಂದ್ಕೊಂಡ್ರು ಸಹ ಈಡೇರುತ್ತೆ ಅನ್ನೋದು ನಂಬಿಕೆ ಇದೆ. ಹಾಗಾಗಿ ನಾವು ಸಹ ನಮ್ಮದು ಕೋರಿಕೆಗಳಿರುತ್ತಲ್ಲ, ಹಾಗಾಗಿ ನಾವು ಕೊಟ್ಟು ಪೂಜೆ ಮಾಡಿಸಿ ಅರ್ಚನೆ ಮಾಡ್ಕೊಂಡು ಬಂದ್ವಿ. ಸುತ್ತ ವಿಗ್ರಹ ಇದೆ, ಅದೇ ರೀತಿ ಇದು ಬಂದು ಮೂಲ ದೇವರು. ಸೊ ಬಳೆ ಮಲ್ಲೆಲ್ಲ ನೋಡಿ ಯಾವ ರೀತಿ ಉತ್ತ ಕಟ್ಟಿದೆ ಅಂತ, ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಅಷ್ಟು ತುಂಬ ಖುಷಿಯಾಯಿತು ದೇವ್ರನ್ನ ನೋಡಿ ನನಗಂತೂ. ಸೊ ಹಾಗೆ ಅಲ್ಲಿಂದ ಮುಂದೆ ಬಂದರೆ ಭೂತರಾಜ ದೇವಸ್ಥಾನ ಇದೆ, ಅಲ್ಲೂ ನಮಸ್ಕಾರ ಹಾಕ್ಕೊಂಡು ಹೊರಟ್ವಿ. ನಾನು ಪದ್ಮಾವತಿ ದೇವ್ರ ಬಗ್ಗೆ ಸಪ್ರೇಟ್ ವ್ಲಾಗ್ ಮಾಡಬೇಕು ಅಂತ ನಂಗೆ ತುಂಬ ಇಷ್ಟ ಇದೆ. ಅಲ್ಲಿನ ಅರ್ಚಕರು ನಮಗೆ ಫುಲ್ಲು ಮಾಹಿತಿ ಕೊಟ್ಟಿದ್ದಾರೆ, ಅದರ ಪ್ರಕಾರನೇ ನಾನು ಹೇಳ್ತಾ ಹೋಗ್ತೀನಿ ಅದನ್ನು. ಸೊ ಅವರು ಓನಾಗಿ ಹೇಳಲ್ಲ ಅಂತ ಅಂದರು, ಹಾಗಾಗಿ ನಾವೇ ಅವರು ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ ಪದ್ಮಾವತಿದು ಫುಲ್ಲು ವೀಡಿಯೋನು. ಸೊ ಅದು ಹೇಗೆ ಯಾವ ರೀತಿ ಉದ್ಭವ ಆಗಿದೆ, ಅಲ್ಲಿ ಹೇಗೆ ಪ್ರತಿಷ್ಠಾಪನೆ ಮಾಡಿದ್ರು ಅನ್ನೋದು ಪ್ರತಿಯೊಂದನ್ನು ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಇದು ಹೊಸದಾಗಿ ಕಟ್ಟಿರೋ ದೇವಸ್ಥಾನ. ಸೊ ಪದ್ಮಾವತಿ ಅಲ್ಲಿ ಹೇಗಿದ್ದಾರೋ ಇಲ್ಲೂ ಹಾಗೇ ಇದೆ. ಇಲ್ಲಿ ಮೊಬೈಲ್ ಹಲೋ ಇರಲಿಲ್ಲ, ಹಾಗಾಗಿ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕೂ ಆಗಿಲ್ಲ. ಸೊ ಇಲ್ಲಿ ಮುಕ್ತಿನಾಗಸ್ವಾಮಿ ದೇವರು ಇದು ಸಹ ಇದೆ. ಅಲ್ಲಿ ಅಭಿಷೇಕ ಮಾಡ್ತಾಯಿದ್ರು ನಾವು ಹೋದ ಸಂದರ್ಭದಲ್ಲಿ. ಸೊ ನೋಡಿದ್ರಲ್ಲ ಬಳೆ ಪದ್ಮಾವತಿ ವಿಡಿಯೋದು. ಸೊ ನೆಕ್ಸ್ಟ್ ನಾವು ಹೋಗಿದ್ದು ಸಾಗರಗೆ. ರೂಮ್ ಅಲೋಕೇಟ್ ಮಾಡಬೇಕಿತ್ತು, ಹಾಗಾಗಿ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಲಗೇಜ್ನೆಲ್ಲ ಅಲ್ಲಿಟ್ಟು ಆಮೇಲೆ ನಾವು ಸಿಗಂದೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ನಾವು ಬಳೆ ಪದ್ಮಾವತಿಯಿಂದ ಬರೋವಾಗನೇ ಜೋಗ್ ಫಾಲ್ಸ್ ನೋಡ್ಕೊಂಡು ಬರ್ಬೋದು. ನಾನು ಜಸ್ಟ್ ಫಾರ್ ಇನ್ಫಾರ್ಮೇಷನ್ ಕೊಡ್ತಾ ಇರೋದು, ಯಾಕಂದರೆ ಲಾಸ್ಟ್ ಟೈಮ್ ನಾವು ಹೋಗಿದ್ವಿ, ಹಾಗಾಗಿ ನಾವು ಈ ಸಲ ಹೋಗಿಲ್ಲ. ನಾವು ಸಿಗಂದೂರಿಗೆ ಹೋದಾಗ 14, 15 ಜಾನ್ವರಿ ಸಂಕ್ರಾಂತಿ ಹಬ್ಬದ ದಿನ. ಸೊ ಜಾತ್ರೆ ಇದೆ ಅಂತ ತುಂಬ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಿದ್ರು, ಡೆಕೋರೇಷನ್ ಎಲ್ಲ ಮಾಡ್ತಿದ್ರು. ಹಾಗೆ ನಾವು ಅಲ್ಲೆಲ್ಲ ದೇವ್ರ ದರ್ಶನ ಮಾಡಿಕೊಂಡು ಸೊ ರೂಮ್ಗೆ ಬಂದ್ವಿ.
ರೂಮ್ಗೆ ಬಂದು ಊಟ ಮಾಡಿ ಸೊ ರೆಸ್ಟ್ ತೊಗೊಂಡ್ವಿ. ಸಿಗಂದೂರಿನ ಬಗ್ಗೆನೂ ವೀಡಿಯೋ ಸ್ವಲ್ಪ ಮಾಡಿದ್ದೀನಿ, ಅದನ್ನು ಸಪ್ರೇಟ್ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ವೀಡಿಯೋ ಲೆಂತ್ ಆಗುತ್ತೆ ಅಂತ ಹೇಳಿ. ಸೊ ಇದಾಗಿತ್ತು ಅವತ್ತಿನ ದಿನ, ಸ್ಯಾಟರ್ಡೇ ವ್ಲಾಗ್ ಇದಾಗಿತ್ತು. ಸೊ ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೊಡಿ, ಲೈಕ್ ಮಾಡಿ, ಶೇರ್ ಮಾಡಿ.